ಅದು ಹೇಳಿದ್ರಲ್ಲ ಸಿಮೆಂಟ್.
ಪ್ರಾಬ್ಲಮ್ ಅದೇ ಸರ್, ಎ ಟಿ ಎಮ್ robbery ಆಗೈತೆ.
ಹಾಂ,
ಹಾಂ, ಸ್ವಲ್ಪ ಸಿ ಸಿ ಕ್ಯಾಮ್ರಾಗಳೆಲ್ಲ ಹಾಕಿದ್ರೆ ಚೆನ್ನಾಗಿರ್ತದೆ ಅಂತ ನಮ್ಮ ಮನಸ್ಸಿಗೆ ಸರ್.
ಇವತ್ತಾಗಿದೆ ಏನು ಗೊತ್ತಾಗಿದೆ? ಯಾವಾಗ ಆಗಿದೆ?
ಇಲ್ಲ ಸರ್, ಬೆಳಿಗ್ಗೆ ಹೋಟ್ಲ್ ಓಪನ್ ಮಾಡೋಕೆ ಬಂದರೆ ಬೆಳಿಗ್ಗೆ ಆಗ ಆ ಥರ ನೋಡಿದ್ವಿ, ಆಗಿದೆ.
ಏನೇನು ಹೋಗಿದೆ ಅಂತ ಗೊತ್ತಾಯ್ತಾ?
ಏನು ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ.
ಏನು ಮತ್ತೇನು ಈ ಏರಿಯಲ್ಲಿ ಸಿ ಸಿ ಕ್ಯಾಮ್ರಾ ಅದಾವ?
ಹಾಂ, ಮಾಹಿತಿ ಇಲ್ಲ ಸರ್, ಎಲ್ಲಿಲ್ಲ ಸಿ ಸಿ ಕ್ಯಾಮ್ರಾಗಳು.
ಅದು ಹೇಳ್ರಿ, ಏನು ಪಿನ್ ಪಾ ಹೆಂಗೆ?
ಹ್ಞೂ, ಎಲ್ಲಿ ಸಿ ಸಿ ಕ್ಯಾಮ್ರಾಗಳು ಇಲ್ಲ, ಏನಿಲ್ಲ. ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರ್ತದಂತ.
ಹ್ಞೂ, ಬೆಳಿಗ್ಗೆ ಬಂದು ನೋಡಿದ್ರ ನೀವು?
ಹಾಂ, ಬೆಳಿಗ್ಗೆ ಬಂದು ನೋಡಿದ್ರೆ ಗ್ಲಾಸ್ ಹೊಡೆದಿದ್ದಾರೆ.
ನೀವೇ ಕಂಪ್ಲೇಂಟ್ ಕೊಟ್ಟಿರಾ?
ಇಲ್ಲ ಸರ್, ಮಾಡಿ ಕೊಟ್ಟಿಲ್ಲ. ಯಾವ ಹಂಗೆ ಎಲ್ಲ ನೋಡಿ ನೋಡಿ ಅವರೇ ಬಂದಿದ್ದಾರೆ ಎಲ್ಲ. ಈಗ ನಾವು ಹೋಟ್ಲ್ ಓಪನ್ ಮಾಡ್ಬೇಕಂದ್ರೆ ಬೇಡ, ಆಮೇಲೆ ಮಾಡುವಂತ್ರಿ ಎಲ್ಲ ಹೋಟ್ಲೆಲ್ಲ ಅಂತ ಹೇಳಿ.
ನಿಮ್ಮ ಹೋಟ್ಲ್ ಪಕ್ಕದಿದೆ ಹಂಗೆ.
ಹ್ಞೂ, ಪಕ್ಕದ ಹೋಟ್ಲ್ ನಮ್ಮದೇ.
ಎ ಟಿ ಎಮ್ ಯಾವುದದು? S B I?
S B I sir, A T M, S B I A T M.
Okay.
ಅಂದ್ರೆ ಎಕ್ಸ್ಪ್ರೆಸ್ ತಾಯಿನ ಮೊದಲು ಈಗ ಅಂದೆ. ಅವ್ರು ಒಳಗೆ ಏನೋ ನಾಲ್ಕೈದು ಪೆಟ್ಟ ಅವ್ರ ಮೇಲೆ ಏನ ಹುಡುಗ ಇಳ್ಕೊಂಡ್ರು ಅಂದ್ರೆ ಅವರು.
ಸುಮಾರು ಹನ್ನೆರಡು ಗಂಟೆವರೆಗೆ ಇರ್ತೀವಿ. ಆಮೇಲೆ ಹೋದ್ಮೇಲೆ ಒಂದು ಗಂಟೆ ಮೇಲೆ ಆಗಿದೆ ಅದು, ಒಂದು ಗಂಟೆ ಎರಡು ಗಂಟೆ ಮೇಲೆ ಆಗಿದೆ ಅದು. ಹ್ಮ್, ಮೊನ್ನೆ ಮೂರು ದಿನ ಕೆಳಗಡೆ ನೋಡಿದ್ರೆ ಲಾಂಗು ಮಚ್ಚುಗಳೆಲ್ಲ ಹಿಡ್ಕೊಂಡು ತಿರ್ಗಾ ತಿರ್ಗಾಡ್ತಾ ಇದಾರಂತೆ. ನಮ್ಗೆ ಆಪೋಸಿಟ್ ಇದ್ದರು ಫೋನ್ ಮಾಡಿ ಹೇಳಿದ್ರು, ಇಲ್ಲಿ ಇದ್ದಾರೆ, ಇಲ್ಲಿ ಇದಾರೆ ನೋಡಮ್ಮ, ಸ್ವಲ್ಪ ಹುಷಾರಾಗಿರ್ರಿ ಅಂತ. ಆ, ಆಮೇಲೆ ನೋಡಿದ್ರೆ ಇದು ಇದಾಗಿದೆ. ನಾನು ಹೋಟ್ಲಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ, ಓಪನ್ ಮಾಡಿದ್ರೆ ಗೊತ್ತಾಗುತ್ತೆ.
ಸರಿ, ನಿಮ್ಮ ಹೆಸರು?
ಅನ್ನಪೂರ್ಣ.